ನಮಸ್ಕಾರ ವೀಕ್ಷಕರೇ, ನಿಮ್ಮ ಆಧಾರ್ ಕಾರ್ಡ್ ಇನ್ನು ಪೇಪರ್ದೇ ಇದೆಯಾ? ಈ ತರ ಇದ್ರೆ ಲ್ಯಾಮಿನೇಷನ್ ಕಿತ್ತೋಗೋದು ಮತ್ತೆ ಹರಿದೋಗೋ ಚಾನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಮತ್ತು ನೀವೇನಾದ್ರೂ ಯಾವ್ದಾದ್ರು ಕೆಲಸದ ಮೇಲೆ ತಗೊಂಡು ಹೋಗ್ಬೇಕಂದ್ರೆ ತುಂಬಾ ಕಷ್ಟ. ನಮ್ಮ ಗುರುಲಕ್ಷ್ಮಿಯರಿಗೆ ಇನ್ನೂ ಕಷ್ಟ. ಅವರು ಬಸ್ನಲ್ಲಿ ಎಲ್ಲಿಗಾದ್ರೂ ಪ್ರಯಾಣ ಮಾಡ್ಬೇಕಂದ್ರೆ ಇಷ್ಟು ದೊಡ್ಡ ಆಧಾರ್ ಕಾರ್ಡ್ನ ತಗೊಂಡು ಹೋಗ್ಬೇಕು. ಇನ್ನು ಬ್ಯಾಗಲ್ಲಿ ಇಟ್ಟರೆ ಎಲ್ಲಿ ಲ್ಯಾಮಿನೇಷನ್ ಕಿತ್ತೋಗುತ್ತೋ ಅಥವಾ ಎಲ್ಲಿ ಹರಿದೋಗುತ್ತೋ ಅನ್ನೋ ಚಿಂತೆ. ಅದಕ್ಕೆ ನಿಮ್ಮ ಆಧಾರ್ ಕಾರ್ಡ್ನ ಈಗ ಒಂದು ಎ ಟಿ ಎಂ ಕಾರ್ಡ್ ಸೈಜ್ನಲ್ಲಿ ನೀವು ಮನೆಗೆ ಈ ಆಧಾರ್ ಕಾರ್ಡ್ನ ಅಫಿಷಿಯಲ್ ವೆಬ್ಸೈಟ್ ಮೂಲಕ ತರಿಸ್ಕೋಬಹುದು. ಹೇಗೆ ಈ ಪಿ ವಿ ಸಿ ಆಧಾರ್ ಕಾರ್ಡ್ನ ಆನ್ಲೈನಲ್ಲಿ ನಮ್ಮ ಮೊಬೈಲ್ ಮೂಲಕ ಹೇಗೆ ತರಿಸ್ಕೋಬೇಕು ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮ Grameena Gyan Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ಪಿ ವಿ ಸಿ ಆಧಾರ್ ಕಾರ್ಡ್ನ ಮಾಡಿಸೋದ್ರಿಂದ ನಮಗೇನು ಉಪಯೋಗ ಅಂಥೇಳಿ ನೋಡೋದಾದರೆ, ನೀವು ಇದನ್ನು ಯಾವುದೇ ಕಚೇರಿ ಕೆಲಸಗಳಿಗೆ ಉಪಯೋಗಿಸ್ಬೋದು. ನೀವೇನೀಗ ನಿಮ್ಮದು ಹಳೆ ಆಧಾರ್ ಕಾರ್ಡ್ನ ಹೇಗೆ ಉಪಯೋಗ ಮಾಡ್ಕೊತಿದ್ರಲ್ಲ, ಅದೇ ರೀತಿಯೂ ಇದು ಎಲ್ಲ ಕಚೇರಿಗಳಲ್ಲೂ ನೀವು ಇದನ್ನು ಉಪಯೋಗಿಸ್ಬೋದು. ಇನ್ನು ಇದು ಎ ಟಿ ಎಂ ಕಾರ್ಡ್ ಸೈಜ್ನಲ್ಲಿ ಇರೋದ್ರಿಂದ ನೀವು ಇದನ್ನು ಎಲ್ಲಿ ಬೇಕಾದರೂ ತೊಗೊಂಡು ಹೋಗೋದು ತುಂಬ ಸುಲಭ. ಇದು ಕೂಡ ನಿಮ್ಮ ಪರ್ಸ್ನಲ್ಲಿ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ. ಇನ್ನು ಈ P V C Aadhaar card ಹರಿದೋಗಲ್ಲ ಮತ್ತು ವಾಟರ್ ಪ್ರೂಫ್ ಕೂಡ ಆಗಿರುತ್ತೆ. ಬನ್ನಿ ಇದನ್ನು ಹೇಗೆ ತರಿಸಬೇಕಂತೇಳಿ ನೋಡೋಣ. ಮೊದಲು ನಿಮ್ಮ ಗೂಗಲ್ನ ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ ಆಧಾರ್ ಲಾಗಿನ್ ಅಂತ ಹೇಳಿ ಟೈಪ್ ಮಾಡಿಬಿಟ್ಟು ಸರ್ಚ್ನ ಕೊಡಿ. ನೀವು ಇಲ್ಲಿ ನೋಡ್ಬೋದು, ಸರ್ಚ್ನ ಕೊಟ್ಟ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ನೇ ತೋರಿಸ್ತಾ ಇದೆ ನೋಡಿ, ಮೈ ಆಧಾರ್ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನು ಅಲ್ಲಿ ಲಾಗಿನ್ ಅಂತ ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ಈ ಥರ ನಿಮ್ಮದು ಆಧಾರ್ ಲಾಗಿನ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮದು ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ. ಮತ್ತು ಇಲ್ಲಿ ಕೆಳಗಡೆ ಇಲ್ಲಿ ತೋರಿಸ್ತಾ ಇರೋ ಕ್ಯಾಪ್ಚಾ ಕೋಡ್ನೇ ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ login with O T P ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು login with O T P ಅಂತೇಳಿ ಕೊಟ್ಟ ಮೇಲೆ ನಿಮ್ಮದು ಆಧಾರ್ ಕಾರ್ಡಿಗೆ ಲಿಂಕ್ ಇರುತ್ತಲ್ಲ, ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿನ ಬಂದಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಹಾಕಿ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ಲಾಗಿನ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ಈ ಥರ ನಿಮ್ಮದು ಆಧಾರ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ನಿಮ್ಮ ಫೋಟೋನು ತೋರಿಸ್ತಾ ಇರುತ್ತೆ, ಅಂದರೆ ನಿಮ್ಮ ಪ್ರೊಫೈಲ್ನು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ. ಅಲ್ಲಿಂದ ನೀವು ನಿಮ್ಮ ಪ್ರೊಫೈಲ್ನ ನೋಡ್ಬೋದು. ಇವಾಗ ನಾವು ಆಧಾರ್ ಪಿ ವಿ ಸಿ ಕಾರ್ಡ್ನ ಆರ್ಡರ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಥರ್ಡ್ ಒನ್ ಏನು ತೋರಿಸ್ತಾ ಇದೆ ನೋಡಿ, order Aadhaar P V C card ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಇಲ್ಲಿ ನಿಮ್ದು ಹೆಸರು, ನಿಮ್ಮದು ಫೋಟೋ, ನಿಮ್ಮದು ಡೇಟ್ ಆಫ್ ಬರ್ತು, ಅಲ್ಲಿ ನಿಮ್ಮದು ಜೆಂಡರು, ಅಲ್ಲಿ ನಿಮ್ಮದು ಆಧಾರ್ ಅಡ್ರೆಸ್ ಏನಿರುತ್ತಲ್ಲ ಆ ಅಡ್ರೆಸ್ಸು ಇಲ್ಲಿ ತೋರಿಸ್ತಾ ಇರುತ್ತೆ. ಇವಾಗ ನಾವು ಹೇಗೆ ಈ ಆಧಾರ್ ಪಿ ವಿ ಸಿ ಕಾರ್ಡ್ನ ಆರ್ಡರ್ ಮಾಡ್ಬೇಕಂತೇಳಿ ನೋಡೋದಾದ್ರೆ ಇಲ್ಲಿ ತೋರಿಸ್ತಾ ಇದೆ ನೋಡಿ ನೆಕ್ಸ್ಟ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ನೀವು ಇಲ್ಲಿ ನೋಡ್ಬೋದು, ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, I hereby confirm that ಅಂತೇಳಿ ಏನು ತೋರಿಸ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಇಲ್ಲಿ ಮೇಕ್ ಅ ಪೇಮೆಂಟ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡಿದ ಮೇಲೆ ಅದು ಡೈರೆಕ್ಟ್ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಈ ಥರ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದೆ ನೋಡಿ ಐವತ್ತು ರೂಪಾಯಿ ಅಂತೇಳಿ. ನಿಮಗೆ ಈ Aadhaar P V C card ಬರ ಬೇಕಂದ್ರೆ ನೀವು ಇಲ್ಲಿ ಐವತ್ತು ರೂಪಾಯಿನ ಇದಕ್ಕೆ ಹಾಕಬೇಕಾಗಿರುತ್ತೆ. ಅದನ್ನು ಕೂಡ ನೀವು ನಿಮ್ದು ಫೋನ್ಪೇ ಇರುತ್ತಲ್ಲ, ಅದ್ರ ಮೂಲಕನೂ ಕೂಡ ನೀವು ಇಲ್ಲಿಂದ ಹಾಕ್ಬೋದು. ಇಲ್ಲಿ ಪೇ now ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಲ್ಲಿ ತೋರಿಸ್ತಾ ಇದೆ ನೋಡಿ ಕ್ಯೂ ಆರ್ ಕೋಡ್. ಅದು ಶೋ ಕ್ಯೂ ಆರ್ ಕೋಡ್ ಅಂತೇಳಿ ಹೊಡೆದ ಮೇಲೆ ಈ ಥರ ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ. ಈ ಕ್ಯೂ ಆರ್ ಕೋಡ್ ಮುಖಾಂತರ ನೀವು ಇದಕ್ಕೆ ಐವತ್ತು ರೂಪಾಯಿ ಹಾಕಿದ ನಂತರ ಅದು ಪೇಮೆಂಟ್ ಸಕ್ಸಸ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಕ್ಯೂ ಆರ್ ಕೋಡ್ ಮುಖಾಂತರ ನೀವು ಪೇಮೆಂಟ್ನ ಮಾಡಿದ ಮೇಲೆ ಈ ಥರ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ಅಂದರೆ ನಿಮ್ದು ಇನ್ವಾಯ್ಸ್, ನೀವು ಏನು ಪೇಮೆಂಟ್ ಮಾಡಿರ್ತೀರಲ್ಲ ಅದ್ರದ್ದು ಒಂದು ಇನ್ವಾಯ್ಸ್ ಓಪ್ ಇಲ್ಲಿ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಿಮ್ಮದು ಎಸ್ ಆರ್ ಎನ್ ನಂಬರು, ಹೊಳ್ಳಿ ನಿಮ್ಮದು ಪೇಮೆಂಟ್ ಡೇಟು ಮತ್ತು ಪೇಮೆಂಟ್ ಟೈಮ್ನು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ. ಹಾಗೆ ಅದ್ರ ಕೆಳಗಡೆ ಎಷ್ಟು ಅಮೌಂಟ್ ಅಂತೇಳಿ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ಡೌನ್ಲೋಡ್, ಇದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮದು ರೆಸಿಪ್ಟ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸಹಾಯವಾದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.